ಸಣ್ಣ ವ್ಯಾಪಾರಿಗಳಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಜಿ ಎಸ್ ಟಿ ಕಡೆಯಿಂದ ಕಮರ್ಷಿಯಲ್ tax ಆಫೀಸ್ನವರು ಸಾಕಷ್ಟು ಕಡೆಗಳಲ್ಲಿ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ನಿಮ್ಮದು ಮೂರು ವರ್ಷದ್ದು, ನಾಲ್ಕು ವರ್ಷದ್ದು, ಐದು ವರ್ಷದ್ದು, ಆರು ವರ್ಷ, ಏಳು ವರ್ಷಗಳದ್ದು ಇಷ್ಟೊಂದು ಹಣ ಕಟ್ಟಲಿಕ್ಕೆ ನಿಮ್ಮದು ಬಾಕಿ ಇದೆ. ನೀವು ಹೆಂಗೆ ವ್ಯಾಪಾರ ಮಾಡಿದ್ದೀರಿ? ಇದರಲ್ಲಿ ಫೋನ್ಪೇ ಬಳಸ್ಕೊಂಡಿದ್ದೀರಾ, paytm ಬಳಸಿದ್ದೀರಾ, ನೀವು google pay ಬಳಸಿದ್ದೀರಾ, ಭೀಮ್ ಆ್ಯಪ್ ಬಳಸಿದ್ದೀರಾ, ಇನ್ಯಾವುದೇ ಯು ಪಿ ಐ ಕೋಡ್ಗಳನ್ನು ಬಳಸ್ಕೊಂಡು ಆ ಸ್ಕ್ಯಾನರ್ಗಳನ್ನು ಬಳಸ್ಕೊಂಡು ನೀವು ವ್ಯವಹಾರವನ್ನು ಮಾಡಿದ್ದೀರಾ, ಇದಕ್ಕೆಷ್ಟು ತೆರಿಗೆ ಕಟ್ಟಬೇಕೀಗ ಅಂತ ಹೇಳಿಬಿಟ್ಟಿದ್ದಾರೆ. ತಪ್ಪಾ? ನೋಡಿ, ಇಲ್ಲಿ ಕಾನೂನು ಒಂದು, ನೈತಿಕತೆ ಒಂದು, ನಾಲೆಡ್ಜ್ ಒಂದು, ಮೂರು ಭಾಗ ಬರುತ್ತೆ ಇದರಲ್ಲಿ. ಒಂದು ವೇಳೆ ನಾವು ಜಿ ಎಸ್ ಟಿ ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ರೆ, ಪುಸ್ತಕದ ಪ್ರಕಾರನೇ ಹೋದರೆ ಜಿ ಎಸ್ ಟಿ ಅವರು ಮಾಡ್ತಿರೋ ತಪ್ಪೇನೂ ಇಲ್ಲ ಅದರಲ್ಲಿ. ಬರೀ ಪುಸ್ತಕ ಮಾತಾಡ್ತಾ ಇದ್ದೀನಿ ನಾನು. ಕಾನೂನು ಮುನ್ನೂರ ನಲವತ್ತೆಂಟು ಪುಟಗಳ ಜಿ ಎಸ್ ಟಿ ಬುಕ್ ಇದೆಯಲ್ಲ, ಆ ಬುಕ್ ಹಿಡ್ಕೊಂಡು ನಾನು ಕೂತ್ಕೊಂಡ್ರೆ, ಏ ಕಾನೂನು ಪ್ರಕಾರ ಕರೆಕ್ಟಾಗೇ ಇದೆಯಲ್ರಿ, ಅವ್ರು ಅವತ್ತೇ ಹೇಳಿದ್ರು, ಎರಡ್ ಸಾವಿರದ ಹದಿನೇಳರಲ್ಲೇ ಈ ಬುಕ್ ಬಂದಿದೆ, ಏನು ತಪ್ಪಿದೆ ಇದರಲ್ಲಿ ಅಂತ ಕೇಳಬಹುದು. ಆದರೆ ನೈತಿಕವಾಗಿ ಅಂತ ಬಂದಾಗ ಇಷ್ಟು ವರ್ಷಗಳ ಕಾಲ ಇದೇ ಕಮರ್ಷಿಯಲ್ ಟ್ಯಾಕ್ಸ್ನವರಾಗಲಿ ಜಿ ಎಸ್ ಟಿ ಅವರಾಗಲಿ ಏನು ಮಾಡ್ತಾ ನಿದ್ರೆ ಮಾಡ್ತಾ ಇದ್ರಾ? ಹೇಳಬೇಕಾಗಿತ್ತಲ್ವಾ? ನೀವು ಒಬ್ಬರಿಗೆ ನಾಲೆಡ್ಜ್ ಕೊಟ್ಟು, ಆ ನಾಲೆಡ್ಜ್ ಕೊಟ್ಟ ಹೊರತಾಗಿಯೂ ಯಾರಾದರೂ ನಿಮಗೆ ತೆರಿಗೆ ವಂಚನೆ ಮಾಡ್ತಾ ಇದ್ರೆ, ತೆರಿಗೆಯನ್ನು ತಪ್ಪಿಸ್ತಾ ಇದ್ರೆ ಆಗ ಅದು ತಪ್ಪಾಗುತ್ತೆ. ನಾಲೆಡ್ಜೇ ಸರಿಯಾಗಿ ಗೊತ್ತಿಲ್ಲ, ಏನು ಬೀದಿ ಬದಿ ವ್ಯಾಪಾರಿಗಳಿಗೆ, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ, ಒಬ್ಬ ಟೀ ಮಾರೋನ್ಗೆ, ಯಾರೋ ಬನ್ನು ಬನ್ ಮಾರೋನ್ಗೆ, ಯಾವುದೋ ಕೇಕ್ ಮಾರೋನ್ಗೆ ಎಷ್ಟರ ಮಟ್ಟಿನ ನಾಲೆಡ್ಜ್ ಇದರಲ್ಲಿ ಇರಬಹುದು? ತಿಳ್ಕೊಳ್ಬೇಕಾಗಿರೋದು ಅವ್ರ ಕರ್ತವ್ಯ ಅಲ್ವೇನ್ರಿ? ತರಕಾರಿ ಮಾರ್ತಿರ್ತಾರಪ್ಪ, ಅವರು ಒಂದು ಯು ಪಿ ಐ ಇಟ್ಕೊಂಡಿರ್ತಾರೆ, ತಪ್ಪಾ? ಅವ್ರಿಗೆಲ್ಲ ಅರೆದು ಕುಡಿದು ಬಿಟ್ಟಿದ್ದಾರಲ್ಲ. ನೋಡಿ, ಸಾಕ್ಷರತೆ ಬೇರೆ, ಸಾಕ್ಷರತೆ ಬೇರೆ, ಆರ್ಥಿಕ ಸಾಕ್ಷರತೆ ಬೇರೆ, ವ್ಯಾವಹಾರಿಕ ಸಾಕ್ಷರತೆ ಬೇರೆ, ಮೂರು ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಇದು. ನಾನು ಡಬಲ್ ಡಿಗ್ರಿ ಓದ್ಬಿಟ್ಟಿದ್ದೀನಿ, ನಾನು ಆರ್ಥಿಕತೆಯನ್ನು ಅರೆದು ಕುಡಿದು ಬಿಟ್ಟಿದ್ದೀನಿ ಅಂತ ಹೇಳೋಕ್ಕಾಗತ್ತಾ? ನೋ. ಡಬಲ್ ಡಿಗ್ರಿ ಮಾಡಿರೋದು ಬೇರೆ, ಆರ್ಥಿಕ ಸಾಕ್ಷರತೆನೇ ಬೇರೆ. ಇಂಡಿಯಾದಲ್ಲಿ ನೀವು ಚೆಕ್ ಮಾಡ್ಕೊಂಬಿಟ್ಟಾಗ ಒಂದು ಐದಾರು ಪರ್ಸೆಂಟ್ ಇರಬಹುದೇನೋ ಆರ್ಥಿಕ ಸಾಕ್ಷರಸ್ಥರು, ಸಾಕ್ಷರತೆ ಇರ್ತಕ್ಕಂಥವ್ರು ಐದಾರು ಪರ್ಸೆಂಟ್ ಅಷ್ಟೇನೆ. ಅಂದರೆ ಏನು ಹಣ ಎಣ್ಸಕ್ಕೆ ಬರಲ್ವಾ ಅವ್ರಿಗೆ? ಹಣದ ವ್ಯವಹಾರಗಳು ಗೊತ್ತಿಲ್ವಾ? ಹತ್ತು ಸಾವಿರ ಪ್ಲಸ್ ಹತ್ತು ಸಾವಿರ ಅಂದ್ರೆ ಎಷ್ಟು ಅಂತ ಗೊತ್ತಿಲ್ವಾ? ಗೊತ್ತಿದೆಯಲ್ಲ, ಇಪ್ಪತ್ತು ಸಾವಿರ ಅಂತ ಹೇಳ್ತಾರಲ್ಲ, ಹಾಗಲ್ಲ. ಆರ್ಥಿಕ ಸಾಕ್ಷರತೆ ಅಂತ ಬಂದಾಗ ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ನೀವು, ನಿಮಗೆ I T I T returns ಅಂದರೆ ಏನು, ಜಿ ಎಸ್ ಟಿ ಅಂದರೆ ಏನು, ಸರ್ವಿಸ್ tax ಅಂದರೆ ಏನು, ಗೂಡ್ಸ್ tax ಅಂದರೆ ಹೇಗಾಗುತ್ತೆ, ನಿಮಗೆ ಯಾವುದೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ನೀವು, ಅದರಲ್ಲಿ ಬರೋ ಆದಾಯ ಏನು, ಸ್ಟಾಕ್ ಮಾರ್ಕೆಟ್ ಅಂದರೆ ಏನು, ಶೇರ್ ಮಾರ್ಕೆಟ್ ಅಂದರೆ ಏನು, ಮ್ಯೂಚುವಲ್ ಫಂಡ್ಸ್ ಅಂದರೆ ಏನು, ಯಾವುದ್ರಲ್ಲಿ ಹಾಕಿದ್ರೆ ಏನಾಗ, ಇದೆಲ್ಲ ಗೊತ್ತಿದೆಯಾ? ಗೊತ್ತಿಲ್ಲ. ಕೆಲವೇ ಕೆಲವರು ಗೊತ್ತಿದೆ ಅದು ಅಂತ. ಇಲ್ಲೇನಾಗುತ್ತೆ, ಈ ಸಣ್ಣ ವ್ಯಾಪಾರಿಗಳಿಗೆ ನಾವಿದೀಗ ಗದಾಪ್ರಹಾರ ಮಾಡ್ತಾ ಇದ್ದೀವಾ ಅಂತ ಪ್ರಶ್ನೆ ಬರುತ್ತೆ. ಈ ಜಿ ಎಸ್ ಟಿಯನ್ನು ಇವರು ನಿಜಕ್ಕೂ ಉಳಿಸೋದಕ್ಕೆ ಹೋಗಿದ್ರಾ? ಚಿಲ್ಲರೆ ವ್ಯಾಪಾರಿಗಳು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರಾ? ಏನು ಬಂತು, ನೋಟ್ ಬ್ಯಾನ್ ಆದ ಮೇಲೆ ಎಲ್ಲರೂ ಕೂಡ ಈ ಯು ಪಿ ಐ ಸ್ಕ್ಯಾನರ್ಗಳ ಮೊರೆ ಹೋದರು. ಏ ಫೋನ್ಪೇ ಇದೆ, ಏ google pay ಇದೆ, ಏ ಇದು ಇನ್ನೊಂದು ಕಡೆ paytm ಇದೆ, ಇದರಿಂದ ನಾವೆಲ್ಲ ವ್ಯಾಪಾರ ಮಾಡ್ಕೋಬಹುದು, ಇಡೀ ಇಂಡಿಯಾ ಪೂರ್ತಿ ಎಲ್ಲಿ ಬೇಕಾದರೂ ಓಡಾಡಬಹುದು, ಮೊಬೈಲ್ ಫೋನ್ ಇದ್ರೆ ಸಾಕು, ಬ್ಯಾಂಕ್ ಅಕೌಂಟ್ಗೆ ಒಂದು ಆ್ಯಪ್ ಲಿಂಕ್ ಆಗಿದ್ರೆ ಸಾಕು ಅಂತ.
ಅದಕ್ಕೆ ಅದೇ ರೀತಿಯಲ್ಲಿ ವ್ಯಾಪಾರಿಗಳು ಬಹಳ ಈಸಿ ಬಹಳ ಈಸಿ ಇದು, ಒಂದು ರೂಪಾಯಿ ಪೇ ಮಾಡಬಹುದು, ಐದು ರೂಪಾಯಿ ಪೇ ಮಾಡಬಹುದು ಅಂದಾಗ ವ್ಯಾಪಾರಿಗಳೇನು ಮಾಡಿದ್ರು? ಟೀ ಮಾರೋನೂ ಇಟ್ಟ, ಹೂ ಮಾರೋನೂ ಇಟ್ಟ, ತರಕಾರಿ ಮಾರೋನೂ ಇಟ್ಟ, ಬೇಕರಿ ವ್ಯಾಪಾರಿನೂ ಇಟ್ಟ, ಸಣ್ಣ ಸಣ್ಣ ವ್ಯಾಪಾರಿಗಳು, ಕಿರಾಣಿ ಅಂಗಡಿ ಎಲ್ಲರೂ ಇಟ್ಕೊಂಡು ಹೋದರು, ಎಳ್ನೀರು ಮಾರೋನು ಇಟ್ಟ, ಸೊಪ್ಪು ಮಾರೋನು ಇಟ್ಟ. ಇದು ಪ್ರಶ್ನೆ ಏನು ಬರ್ತಾ ಇದೆ ಅಂದರೆ, ಒಂದು ಏಳೆಂಟು ವರ್ಷಗಳಾದ ನಂತರದಲ್ಲಿ ಈ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಲಕ್ಷಗಟ್ಟಲೆ ನೋಟಿಸ್ ಬರ್ತಾ ಇದೆಯಲ್ಲ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟಿಂದ, ಇದು ಯಾಕೆ, ಇದು ಸರಿನಾ, ಎಥಿಕಲಿ ನೈತಿಕವಾಗಿ ಇದು ಸರಿನಾ ಅಂತ ಪ್ರಶ್ನೆ. ನೋಡಿ, ಇದೀಗ gst ಉಳಿಸೋಕ್ಕೆ ಹೋಗಿ ಚಿಲ್ಲರೆ ವ್ಯಾಪಾರಿಗಳು ಒಂದು ಕಡೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಯು ಪಿ ಐ ಪೇಮೆಂಟ್ನ ಆಧಾರದಲ್ಲಿ I T ಇಲಾಖೆ, ಅಂದರೆ ನಾವಿಲ್ಲಿ commercial tax department ಇದೆಯಲ್ಲ, ಈ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟ್ನವರು ಈ ವರ್ತಕರಿಗೆ ಒಂದು ಕಡೆ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ದೇಶಾದ್ಯಂತ ವ್ಯಾಪಾರಿಗಳು ಏನು ಮಾಡ್ತಾ ಇದ್ದಾರೆ ಇದೀಗ, ಯು ಪಿ ಐ ಸ್ಕ್ಯಾನರ್ಗಳನ್ನೇ ಇದೀಗ ಕಿತ್ತು ಹಾಕ್ತಾ ಇದ್ದಾರೆ. ಬೇಡಪ್ಪ, ನಮಗೆ ಇದು ಸವಾಸ ಸರಿ ಇಲ್ಲ, ಇದೇನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂತ ಹೇಳಿ ಕಮರ್ಷಿಯಲ್ ಟ್ಯಾಕ್ಸ್ನವರು, ಇಲಾಖೆ, ಆ ಒಂದು ಇಲಾಖೆ ಕಡೆಯವರು ಈ ಎಲ್ಲ ವ್ಯಾಪಾರಿಗಳಿಗೆ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ಏನಿದೆ ಇತಿಹಾಸ, ಇಲ್ಲಿ ಗೊಂದಲ ಏನಾಗ್ತಾ ಇದೆ, ಏನು ಸಮಸ್ಯೆಗೆ ಸಿಕ್ಕಾಕೊಂಡಿದ್ರು ಅಂತ ಹೇಳಿ ಸುದ್ದಿ ಸೂಕ್ಷ್ಮದಲ್ಲಿ ನೋಡ್ತಾ ಹೋಗೋಣ ನಾವು. ನೋಡಿ, ಟೂ ತೌಸಂಡ್ ಸೆವೆಂಟೀನಲ್ಲಿ ಜಿ ಎಸ್ ಟಿನ ಕೇಂದ್ರ ಜಾರಿ ಮಾಡುತ್ತೆ. ಎಲ್ಲ ಅಂದರೆ ಜಿ ಎಸ್ ಟಿ ಅನೇಕ ತೆರಿಗೆ ಕಟ್ಟಬೇಕಾಗಿತ್ತು. ಯಾರೋ ವ್ಯಾಲ್ಯೂ ಆ್ಯಡೆಡ್ tax ಅಂತ ಕರೀತಾ ಇದ್ರು, ಇನ್ಯಾವುದೋ ಒಂದಷ್ಟು ಟ್ಯಾಕ್ಸ್ಗಳಿತ್ತು ಬೇರೆ ಬೇರೆ ಹಂತಗಳಲ್ಲಿ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವ್ಯಾಪಾರ ಮಾಡಬೇಕಾದ್ರೆ ಕಷ್ಟ ಆಗ್ತಾ ಇತ್ತು, ಗೂಡ್ಸನ್ನು ಸಾಗಿಸ್ಬೇಕಾದ್ರೆ ಕಷ್ಟ ಆಗ್ತಾ ಇತ್ತು. ಅಲ್ಲಿ ಯಾರೋ ಚೆಕ್ ಪೋಸ್ಟಲ್ಲಿ ಬಂದೊಂದು ಲಂಚ ಕೇಳೋರು, ಇಲ್ಲಿ ಯಾರೋ ಈ ಬಿಲ್ ಕೇಳೋರು, ಆ ಬಿಲ್ ಕೇಳೋರು, ಅದು ಕಟ್ಟಿದ್ರೆ ಅಲ್ಲಿಗಾಯ್ತಪ್ಪ ನನಗೆ ಎಕ್ಸ್ಟ್ರಾ ಕಟ್ಟು ಅಂತ ಕೇಳ್ತಾ ಇದ್ರು. ಎಲ್ಲ ಈ ಗೊಂದಲಗಳೇ ಬೇಡ ಅಂತ ಗೂಡ್ಸ್ ಆ್ಯಂಡ್ ಸರ್ವಿಸಸ್ tax, ಸರಕು ಮತ್ತು ಸೇವೆಗಳಿಗೆ ಒಂದೇ ಒಂದು ತೆರಿಗೆ ಜಾರಿ ಬಂತು, ಅದು G S T. G S T ಮಾಡಿದಾಗ ಅನೇಕ ವ್ಯಾಪಾರಿಗಳು ಖುಷಿಪಟ್ಟರು, ಓ ಎಲ್ಲ ಕಡೆ ತೊಂದರೆ ಇರಲ್ಲ, ಇನ್ಮೇಲೆ ನಾವು ಒಂದು ಕಡೆ ಇಲ್ಲಿ ತೆರಿಗೆಯನ್ನು ಕಟ್ಟಿಬಿಟ್ರೆ ಸಾಕು ಅನ್ನೋ ನಿರ್ಧಾರಕ್ಕೆ ವ್ಯಾಪಾರಿಗಳು ಬಂದರು. ಆದರೆ ಇತಿಹಾಸ ಜಿ ಎಸ್ ಟಿ ಈ ಥರ ಇದೆ. ಗೊಂದಲ ಗೊಂದಲ ನಿವಾರಣೆ ಆಯ್ತಾ ಅವ್ರಿಗೆ? ಗೊಂದಲ ನಿವಾರಣೆ ಆಗಲಿಲ್ಲ. ಯಾಕಂದರೆ ಜಿ ಎಸ್ ಟಿಯನ್ನು ಜಾರಿ ಮಾಡಿದ್ದು ಹೌದು, ಎಲ್ಲ ಕಡೆ ಜಾರಿ ಮಾಡಿದ್ದು ಹೌದು, ಆದರೆ ಅದರ ಬಗೆಗಿನ ಕಾರ್ಯಾಗಾರಗಳು ನಡೆದುವ, ಗ್ರಾಹಕರಿಗೆ ತರಬೇತಿಗಳನ್ನು ಕೊಟ್ರ, ವರ್ತಕರಿಗೆ ತರಬೇತಿಗಳನ್ನು ಕೊಟ್ರ, ನಾಲೆಡ್ಜನ್ನು ಶೇರ್ ಮಾಡಿಕೊಳ್ಳಲಾಯ್ತಾ, ಒಂದು ಆ ಶಿಕ್ಷಣ ಜಿ ಎಸ್ ಟಿ ಶಿಕ್ಷಣ ನೀಡಲಾಯ್ತಾ ಅಂದರೆ ಕೊಡಲಿಲ್ಲ. ಏನು ಅವ್ರಿಗೆ ಹೇಳಲೇ ಇಲ್ಲ ಅವ್ರಿಗೆ. ಇನ್ನು ಅನೇಕರಿಗೆ ಗೊತ್ತೇ ಇಲ್ಲ, ಎಷ್ಟೋ ಜನಕ್ಕೆ ಇವತ್ತಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ ಇದು. ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಇವತ್ತೂ ಗೊತ್ತಿಲ್ಲ. ಎಲ್ಲ ಓದ್ಕೊಂಡವ್ರಿಗೆ ಗೊತ್ತಾಗಲ್ಲ ರೀ ಕೆಲವು ವಿಚಾರಗಳು. ಆದರೆ ಇದನ್ನು ಓದ್ಕೊಂಡು ಅರ್ಥ ಮಾಡ್ಕೊಳ್ಳೋದು ಬೇರೆ, ನಮ್ಮ ಅರ್ಥೈಸುವಿಕೆನೇ ಅದರ ಇಡೀ ಸಾರಾಂಶ ಆಗಬೇಕಾಗಿಲ್ಲ, ಮತ್ತು ಅದು ಕಾನೂನು ಪ್ರಕಾರ ಸರಿಯಾಗಿರಬೇಕು ಅಂತಲೂ ಏನೂ ಇಲ್ಲ. ಯಾರು ಕಾನೂನು ಮಾಡಿರ್ತಾನೆ ಅವನಿಗೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಎಷ್ಟೋ ಬಾರಿ ಇದನ್ನು ಓದ್ಕೊಂಡ್ರು ಕೂಡ ಓದಿದ್ದೀನಲ್ಲ ಅಂತ ಅನ್ಸುತ್ತೆ ನಮಗೆ. ನಮ್ಮ ಅರ್ಥೈಸಿಕೊಳ್ಳುವಿಕೆ ಬೇರೆ, ಕಾನೂನು ಪ್ರಕಾರ ಅದಕ್ಕಿರ್ತಕ್ಕಂಥ ಅರ್ಥ ಬೇರೆನೇ ಆಗಬಹುದು. ಓವರಾಲ್ ಆಗಿ ಅಲ್ಟಿಮೇಟ್ಲಿ ಕಾನೂನಲ್ಲಿ ಜಯಗಳಿಸಿ ನನ್ನ ಇಡೀ ಅರ್ಥೈಸಿಕೊಳ್ಳುವಿಕೆನೇ ತಪ್ಪಾಗಿದೆ ಅಂತಾನು ಹೇಳಿ ಬೇಕಾದ್ರೆ ನನ್ನಿಂದ tax ವಸೂಲಿ ಮಾಡಬಹುದು. ಇಂಥ ಒಂದು ಸಂಕೀರ್ಣವಾಗಿರ್ತಕ್ಕಂಥ ಸಬ್ಜೆಕ್ಟ್ ಇದು. ಜಿ ಎಸ್ ಟಿ ಬಗ್ಗೆ ಮುನ್ನೂರ ನಲವತ್ತೆಂಟು ಪುಟಗಳ ಪುಸ್ತಕದಲ್ಲಿ ಮಾತ್ರ ಇದನ್ನು ಹೇಳಲಾಗುತ್ತೆ, ಏನು ಜಿ ಎಸ್ ಟಿ ಅಂದರೆ ಅಂತ. ಈ ಮುನ್ನೂರ ನಲವತ್ತೆಂಟು ಪುಟದ ಪುಸ್ತಕವನ್ನೇ ಓದಿ ಜಿ ಎಸ್ ಟಿನ ಅರ್ಥ ಮಾಡ್ಕೊಳ್ಬೇಕು ನಾವು. ಜಿ ಎಸ್ ಟಿನ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಮುನ್ನೂರ ನಲವತ್ತೆಂಟು ಪುಟದ ಪುಸ್ತಕವನ್ನು ಆಮೂಲಾಗ್ರವಾಗಿ ನಾವು ಓದ್ಕೊಳ್ಬೇಕಾಗತ್ತೆ. ಒಂದು ವ್ಯಾಪಾರ ಅಂದರೆ ಏನು, ಗೂಡ್ಸ್ ಅಂದರೆ ಏನು, ಸರ್ವಿಸಸ್ ಅಂದರೆ ಏನು, tax ಅಂದರೆ ಏನು. ನಲವತ್ತು ಲಕ್ಷ ಮೇಲ್ಪಟ್ಟಿದ್ರೆ ಗೂಡ್ಸ್ tax ಹೆಂಗೆ ಅಪ್ಲೈ ಆಗುತ್ತೆ, ಇಪ್ಪತ್ತು ಲಕ್ಷ ಮೇಲ್ಪಟ್ಟಿದ್ರೆ ಸರ್ವಿಸಸ್ ಸೇವಾ ವಲಯದ ತೆರಿಗೆ ಹೆಂಗೆ ಅಪ್ಲೈ ಆಗುತ್ತೆ, ಜೊತೆಗೆ ಜಿ ಎಸ್ ಟಿ ನಂಬರು ನಾನು ಅಂಗಡಿ ಮುಂದೆ ಎಷ್ಟು ದೊಡ್ಡದಲ್ಲಾದ್ರೂ ಪ್ರದರ್ಶನ ಮಾಡಿರಬೇಕು. ಇವೆಲ್ಲ ನಮಗೆ ಯಾರ್ಯಾರಿಗೂ ಗೊತ್ತಿಲ್ಲ ರೀ. ಒಬ್ರು ಯಾರೋ ತರಕಾರಿ ಮಾರ್ತಿರ್ತಾರೆ, ಓದಿದಾರ ಅವರು? ಮುನ್ನೂರ ನಲವತ್ತೆಂಟು ಪುಟದ ಪುಸ್ತಕನ ಓದ್ಕೊಂಡಿದ್ದಾರಾ? ಇನ್ಯಾರೋ ಬೇಕರಿ, ಕಿರಾಣಿ ಅಂಗಡಿ, ಸಣ್ಣ ಪುಟ್ಟ ಆಟಿಕೆಗಳ ಅಂಗಡಿ, ಸಣ್ಣ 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 ಅಂಗಡಿ, ಯಾವುದೋ ಒಂದಷ್ಟು ಸ್ಪೇರ್ ಪಾರ್ಟ್ಸ್ ಅಂಗಡಿ, ಚಿಕ್ಕ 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 ಚಿಕ್ಕದು ನಾನು ಮಾತಾಡ್ತಾ ಇರೋದು, ಸಣ್ಣ ಸಣ್ಣ ಅಂಗಡಿಗಳು. ಸೊ ಇಂಥ ಅಂಗಡಿಗಳವರು ಇದನ್ನು ಓದ್ಕೊಂಡಿದ್ದಾರಾ ಅಂದರೆ ಓದ್ಕೊಂಡಿರಲ್ಲ, ಓದಿದ್ರು ಪರ್ಸೆಂಟೇಜ್ ಬಹಳ ಕಡಿಮೆ ಇರಬಹುದು ಅಂತ. ಹಾಗಾಗಿ ನಾನು ಈ ಪುಸ್ತಕದ ಬಗ್ಗೆ ನನ್ನ ತಕರಾರಿಲ್ಲ. ಈ ಈ ಕಾನೂನನ್ನು ಮಾಡಿದ ಮೇಲೆ ಆ ಕಾನೂನು ಮಾಡಿದಂಥವರು ದೇಶದ ವ್ಯಾಪಾರಿಗಳಿಗೆ ಅರ್ಥವಾಗುವ ರೀತಿಯಲ್ಲಿ ಸರಳವಾಗಿ ಒಂದಷ್ಟು ಸೂತ್ರಗಳನ್ನು, ನೋಡಪ್ಪ ನೀನೇನು ವ್ಯಾಪಾರ ಮಾಡ್ತಾ ಇದೆಯಾ, ಇಂಥ ವ್ಯಾಪಾರ ಮಾಡೋರು ಇದನ್ನು ಓದ್ಕೊಳ್ಳಿ, ನೀವು ತರಕಾರಿ ಮಾರ್ತಿದ್ದೀರೇನ್ರಪ್ಪ ನೀವು ನೀವು ಇದನ್ನ ಇಟ್ಕೊಳ್ಳಿ, ಹಣ್ಣು ಮಾರ್ತಿದ್ದೇನ್ರಪ್ಪ ನಿಮಗೆ ಈ ರೂಲ್ಸು, ನಿಮಗೆ tax ಒಳಪಟ್ಟಕ್ಕೆ ಬರ್ತೀರಾ ಬರಲ್ವಾ ಅದನ್ನು ಹೇಳಬೇಕು. ದಿನಸಿ ಮಾರ್ತಿದ್ಯೇನಪ್ಪ ನಿನಗೆ ಈ ರೂಲ್ಸ್ ಬರುತ್ತೆ, ಇಲ್ಲಿ ಬೇಕರಿ ಇಟ್ಕೊಂಡಿದ್ಯಾ ನಿನಗೆ ಈ ರೂಲ್ಸ್ ಬರುತ್ತೆ. ಈ ಥರ ಬೇರೆ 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 ಉದ್ಯಮಗಳನ್ನು ಒಂದಷ್ಟು ಕಾಮನ್ ಆಗಿರತಕ್ಕಂತಹ ಒಂದಷ್ಟು ವ್ಯಾಪಾರವನ್ನು ಒಂದು ಕಡೆಗೆ ಸೆಗ್ರಿಗೇಟ್ ಮಾಡಿ ನೀವು ಇದರಲ್ಲಪ್ಪ ಮೇಜರಾಗಿ ಇಷ್ಟಿರ್ಬೇಕು. ನೀವು ನಿಮ್ಮ ವ್ಯಾಪಾರ ಏನಾದರೂ ಫೋನ್ಪೇಯಿಂದ, paytm, google pay ಇಷ್ಟು ದಾಟಿದ್ರೆ ನೀವು ಅದನ್ನು ರಿಜಿಸ್ಟರ್ ಮಾಡ್ಕೊಳ್ದೇ ಇದ್ದರೆ, ನೀನು ಸಾಲ ತಗೊಳ್ಳೋದು ಬೇರೆ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಈ ಒಂದು ಆ್ಯಪ್ಗಳನ್ನು ನೀನು ಬಳಸ್ಕೋ. ಅದನ್ನ ಅಕಸ್ಮಾತ್ ಮೀರ್ಬಿಟ್ಟಾಗ ನೀನು tax ಕಟ್ಟಬೇಕಾಗತ್ತೆ, ಮೊದಲು ರಿಜಿಸ್ಟರ್ ಮಾಡಿಸ್ಕೋ. ಹೇಳಿದ್ರಾ? ನೋ, ಹೇಳಿಲ್ಲ ಇವರು. ಹೇಳ್ದೆ ಏನಾಯ್ತು, ವ್ಯಾಪಾರಿಗಳಿಗೆ ಇದ್ಯಾವುದೋ ಪೇಮೆಂಟ್ ಮೋಡ್ ಸಿಕ್ತಲ್ಲಪ್ಪ, ನೋಟ್ ಬ್ಯಾನ್ ಆಗಿಬಿಟ್ಟಿದೆ, ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ, ನಗದು ಇಲ್ಲ ಅಂತಾರೆ ಜನ. ನಗದನ್ನೇ ಭಯಭೀತವಾಗಿ ನೋಡೋ ಕಾಲ ಸೃಷ್ಟಿಯಾಗೋಯ್ತು ದೇಶದಲ್ಲಿ. ಹಣವನ್ನ ಭಯದಿಂದ ನೋಡೋ ಕಾಲ ಸೃಷ್ಟಿಯಾಯ್ತ್ರಿ ಇದೇ ದೇಶದಲ್ಲಿ. ಎಂಥ ವಿಪರ್ಯಾಸ ಇದು. ಕ್ಯಾಶ್ ಅಂತ ನಾನು ಮಾತಾಡ್ತಾ ಇದ್ದೀನಲ್ಲ, ಯಾರು ಹೇಳಿದವರು? Cash economy is not bad economy. Cash economy ಕೂಡ ಈ ಅರ್ಥವ್ಯವಸ್ಥೆಯ ಒಂದು ಅದ್ಭುತವಾದಂಥ ಭಾಗ ಅದು. tax ಕಟ್ಟದೆ ಕ್ಯಾಶನ್ನು ಬ್ಲ್ಯಾಕ್ ಮನಿ ಮಾಡ್ಕೊಳ್ತಾನಲ್ಲ, ಅದ್ರ ಪಾರ್ಟ್ ಬೇರೆ. ಯಾರೋ ಶ್ರೀಮಂತ ಎಲ್ಲೋ ಕೊಳ್ಳೆ ಹೊಡೆದಿರ್ತಾನೆ, ಎಲ್ಲೋ ಲೂಟಿ ಮಾಡಿರ್ತಾನೆ, ಅವನು ಕ್ಯಾಶ್ ಇಟ್ಕೊಂಡಿದ್ದ ಅಂದರೆ ಅದನ್ನು ಕಪ್ಪು ಕಪ್ಪು ಹಣ ಅಂತ ನೀವು ಕರೀರಿ. ದಿನನಿತ್ಯದ ದೈನಂದಿನ ವ್ಯವಹಾರಗಳಲ್ಲಿ ಯಾರೋ ಐನೂರು ರೂಪಾಯಿ ಇಟ್ಕೊಂಡಿದ್ದ, ಐದು ಸಾವಿರ ರೂಪಾಯಿ ಜೇಬಲ್ಲಿತ್ತು ಅಂದರೆ ಐದು ಸಾವಿರ ರೂಪಾಯಿ ಕಳ್ಳ ಹಣ, ಕಪ್ಪು ಹಣ ಆಗಬೇಕಾಗಿಲ್ಲ. ಯಾಕಾಗಬೇಕದು ಕಪ್ಪು ಹಣ?
ರೀ. ಆ ಥರ ಅದು ಒಂದು ವೇಳೆ ಎಲ್ಲ ನಗದು ಕಪ್ಪು ಹಣ ಅನ್ನೋ ಅರ್ಥದಲ್ಲಿ ನೋಡ್ಬಿಟ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೋಟನ್ನ ಪ್ರಿಂಟೇ ಮಾಡಬಾರ್ದು, ಬರೀ ಡಿಜಿಟಲಲ್ಲೇ ನಾವೆಲ್ಲ ಪೇ ಮಾಡ್ಕೊಂಡಿದ್ದು ಬಿಡೋಣ, ಬೇಡವೇ ಬೇಡ, ಸಹವಾಸನೇ ಬೇಡ ಅಲ್ಲ ಅದರದ್ದು. ಹಾಗೆ ಅರ್ಥ ಮಾಡ್ಕೋಬಾರ್ದು ನಾವು ಅದನ್ನ. ಅಂದರೆ ಆ ಥರ ಬಿಂಬಿಸಲಾಯಿತು. ನಗದು ಇದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಇಟ್ಟಿದ್ಯೋ, ಸಾಸಿವೆ ಡಬ್ಬದಲ್ಲಿ ಇಟ್ಟಿದ್ಯೋ, ಬೇಳೆ ಡಬ್ಬದಲ್ಲಿ ಇಟ್ಟಿದ್ಯೋ, ಆ ನಗದು ಡೇಂಜರಸ್, ನೀನು ಓಡೋಗ್ಬಿಡು ಬ್ಯಾಂಕ್ಗೆ, ಮೊದಲು ನೋಟ್ ಚೇಂಜ್ ಮಾಡ್ಕೊಂಡ್ಬಿಡು, ಬ್ಯಾಂಕಲ್ಲೆಲ್ಲ ಇಟ್ಬಿಡು ಎನ್ನುವ ಒಂದು ಭಯಭೀತ ವಾತಾವರಣ ಸೃಷ್ಟಿ ಆಯ್ತಲ್ಲ. ಅಲ್ಲಿಂದ ಏನಾಗೋಯ್ತು ಜನಗಳಿಗೆ, ಅಯ್ಯೋ ಈ ಕ್ಯಾಶ್ ಅಂದರೆ ಏನೋ ಬೇರೆ ಇದೆಯಪ್ಪ ಇದು, ನಾನು ಡಿಜಿಟಲ್ ಪೇಮೆಂಟ್ ಮಾಡಿಬಿಡೋಣ. ಅದೇ ತಕ್ಕನಾಗಿ ಅದೇ ಅದಾದ ನಂತರದಲ್ಲಿ ಏನಾಯಿತು, ಇಡೀ ದೇಶಾದ್ಯಂತ ಈ ಪೇಗಳು ಶುರುವಾಯಿತು. ಫೋನ್ ಪೇ, google pay ಶುರುವಾಯ್ತಲ್ಲ, ಜನಕ್ಕೂ ಈಸಿ ಆಯಿತು. ಅಯ್ಯೋ ಕ್ಯಾಶನ್ನು ತೊಗೊಂಡು ಹೋಗೋಂಗಿಲ್ಲ, ಸೇಫ್ಟಿ ವಿಚಾರ ಇದೆ ಇದು, ಇದ್ರೇನಿಲ್ಲ, ಆ್ಯಪಲ್ಲಿದ್ದರೆ ನಾನು ದುಡ್ಡು ಅಲ್ಲೇ ಹಾಕಬಹುದು, ಯಾರು ಬೇಕಾದ್ರೂ ವ್ಯವಹಾರ ಮಾಡಬಹುದು, ಎಲ್ಲ ಕಡೆ ಸಿಗ್ತಿದೆ ಅಂತ ಮಾಡ್ಕೊಂಡು ಶುರು ಮಾಡಿದ್ರು. ಆದರೆ ಇದರ ನಾಲೆಡ್ಜ್ ಇದೆಯಲ್ಲ, tax ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಥ ನಾಲೆಡ್ಜ್ ಇದೆಯಲ್ಲ, ಅದನ್ನು ಕೊಡಲಿಲ್ಲ. ಜಿ ಎಸ್ ಟಿ ಕಾನೂನು ಏನು ಹೇಳುತ್ತೆ ನೋಡಿ, ಗೂಡ್ಸ್ ಅಂಡ್ ಸರ್ವಿಸಸ್ tax ಅಂತ ಹೇಳಿ. ಇದರಲ್ಲಿ ಗೂಡ್ಸ್ ಸರಕುಗಳು, ನೀನ ಸರಕನ್ನು ತಗೊಂಡು ಬರ್ತಾ ಇದ್ರೆ ಅದನ್ನು ಮಾರಾಟ ಮಾಡ್ತಾ ಇದ್ರೆ ನೋಡಪ್ಪ, ಈ ಮಾರಾಟ ಮಾಡಿದ್ರಲ್ಲಿ ನಲವತ್ತು ಲಕ್ಷಕ್ಕಿಂತ ಮೇಲ್ಪಟ್ಟು ನೀನು ವ್ಯವಹಾರವನ್ನು ದಾಖಲಿಸಿದ್ದರೆ up to one point five crore, ನಲವತ್ತು ಲಕ್ಷ ದಾಟಿ ಒಂದೂವರೆ ಕೋಟಿವರೆಗೂ ಗೂಡ್ಸ್ಗಳಲ್ಲಿ ನೀನು ವ್ಯಾಪಾರವನ್ನು ಮಾಡ್ತಾ ಇದ್ದರೆ, ಏನಾದರೂ ಒಂದಷ್ಟು ವ್ಯಾಪಾರಕ್ಕೆ ಸರಕುಗಳು ತರ್ತಾ ಇದ್ರೆ ನೀನು ಅದಕ್ಕೆ ಏನು ಸರ್ವೆ tax ಕಟ್ಟಬೇಕಾಗತ್ತಪ್ಪ. ಸರ್ವಿಸ್ ಅಂತ ಬಂದಾಗ ಸೇವಾ ವಲಯ, ಸೇವಾ ವಲಯದ ಅಂತ ಬಂದಾಗ ಇಪ್ಪತ್ತು ಲಕ್ಷ ದಾಟಿದ್ರೆ ನೀನು ತೆರಿಗೆ ಕಟ್ಟಬೇಕು. ಓವರಾಲ್ ಆಗಿ ಈ ಒಂದೂವರೆ ಕೋಟಿವರೆಗೂ ಅಂತ ಬಂದಾಗ ಒಂದೊಂದು ಒಂದೂವರೆ ಲಕ್ಷ ನೀನು tax ಕಟ್ಟಿಬಿಟ್ರೆ ಒಂದೂವರೆ ಕೋಟಿ ವ್ಯವಹಾರಕ್ಕೆ ಒಂದೂವರೆ ಲಕ್ಷ ರೂಪಾಯಿ ನೀನು ತೆರಿಗೆಯನ್ನು ಕಟ್ಟಿದ್ರೆ ಸಾಕು. ಸಿಂಪಲ್ ಇದೆ, ಬರೀ ಒಂದು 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 ಪರ್ಸೆಂಟ್ ಅಂತ ಬರುತ್ತೆ ಅದು ನಿಮ್ಮ ಲೆಕ್ಕಕ್ಕೆ. ಸೊ ಹಾಗಿದ್ದಾಗ ಇದನ್ನು ಕಟ್ಟಕ್ಕಾಗಲ್ವಾ ನಿನಗೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಅವನು ಆ ವ್ಯಾಪಾರಿ ಜಿ ಎಸ್ ಟಿಯಲ್ಲಿ ನೋಂದಾಯಿಸಿಕೊಳ್ಳಬೇಕು. ಜಿ ಎಸ್ ಟಿ ಕೊಟ್ಟಿರ್ತಕ್ಕಂಥ ನಂಬರ್ ಇರುತ್ತಲ್ಲ ಒಂದು, ಆ ನಂಬರನ್ನು ಅಂಗಡಿಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ದೊಡ್ಡದಾಗಿ ಅವನು ತೋರಿಸ್ಬೇಕು ಅಂತ. ಇದು ಇಷ್ಟು ಸರಳವಾಗಿದೆ. ಇದ್ರ ಬಗ್ಗೆ ಜ್ಞಾನವನ್ನು ಕೊಡ್ಲಿಲ್ವಲ್ಲ ವ್ಯಾಪಾರಿಗಳಿಗೆ, ಸರಿಯಾಗಿ ಹೇಳಿಲ್ವಲ್ಲ. ಗೊತ್ತಿರೋರಿಗೆ ಗೊತ್ತು, ಗೊತ್ತಿಲ್ಲದವ್ರಿಗೆ ಗೊತ್ತಿಲ್ಲ. ಗೊತ್ತಿರುವವರ ಸಂಖ್ಯೆ ಜಾಸ್ತಿನಾ, ಗೊತ್ತಿಲ್ಲದವರ ಸಂಖ್ಯೆ ಜಾಸ್ತಿನಾ ಅಂತ ಬಂದಾಗ ಗೊತ್ತಿಲ್ಲದವರ ಸಂಖ್ಯೆ ಜಾಸ್ತಿ. ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಒಂದು ಘಟನೆ ನಡೆಯುತ್ತೆ ಇಲ್ಲಿ. ಯಾರೆಲ್ಲ ಈ ಜಿ ಎಸ್ ಟಿ ನಂಬರ್ ಹಾಕಿರ್ಲಿಲ್ವೋ ಅಂಗಡಿಗಳ ಮೇಲೆ ಏಕಾಏಕಿ ನೋಟಿಸನ್ನು ಜಾರಿ ಮಾಡಿಬಿಟ್ರು. ಕಾನೂನು ಪ್ರಕಾರ ಇತ್ತಪ್ಪ? ನೋ, ಕಾನೂನು ಪ್ರಕಾರ ಇದು ಸರಿ. ನಾನು ಎಥಿಕಲಿ ಮಾತಾಡ್ತಾ ಇದ್ದೀನಲ್ಲ, ನಾಲೆಡ್ಜ್ ಕೊಟ್ರ ನೀವು ಜಿ ಎಸ್ ಟಿ ಅವ್ರು ಯಾರಾದರೂ, ಕಮರ್ಷಿಯಲ್ tax ಅವ್ರು ಏನಾದರೂ ಬಂದು ಕಾರ್ಯಾಗಾರಗಳನ್ನು ಮಾಡಿದ್ರ, ಬೀದಿ ನಾಟಕ ಮಾಡಿದ್ರ, ಮಾಧ್ಯಮಗಳು ಇದರ ಬಗ್ಗೆ ಪ್ರಸಾರ ಮಾಡಿದ್ರ, ನೀವು ಅಡ್ವರ್ಟೈಸ್ಮೆಂಟ್ಸ್ ಕೊಟ್ರ ಇದನ್ನ, ಈ ಥರ ನಾವು ಮುಂದೆ ಒಂದು ಆರು ತಿಂಗಳು ನಿಮಗೆ ಟೈಮ್ ಕೊಡ್ತಾ ಇದ್ದೀವಿ, ನೀವು ಮೊದಲು ನೋಂದಾಯಿಸಿಕೊಳ್ಳಿ, ಜಿ ಎಸ್ ಟಿ ನಂಬರ್ ಪಡೆದುಕೊಳ್ಳಿ, ಪಡೆದುಕೊಂಡು ನೀವು ಅಂಗಡಿಗಳ ಮುಂದೆ ಇದನ್ನು ಹಾಕ್ಕೊಳ್ಳಿ, ಅಕಸ್ಮಾತ್ ಹಾಕದೇ ಇದ್ರೆ ನಾನು ನಿಮಗೆ ಫೈನ್ ಹಾಕ್ತೀನಿ ಅಂತ ಒಂದು ಆರು ತಿಂಗಳು ಮೂರು ತಿಂಗಳು ಟೈಮ್ ಕೊಟ್ಟಿದ್ದಿದ್ರೆ ಓಕೆ. ಆ ಥರದ್ದು ಆಗಲಿಲ್ಲ, ದೇಶದಿಂದ ಅದು ನಡೀಲಿಲ್ಲ. ಸೊ ಯಾರೆಲ್ಲ ಈ ನಂಬರ್ ಹಾಕೊಂಡಿರಲ್ವೋ ಜಿ ಎಸ್ ಟಿ, ಏಕಾಏಕಿ ಏನಾಯಿತು, ನೋಟಿಸ್ಗಳು ಜಾರಿಯಾಯಿತು. ಅಂದರೆ ಜನರನ್ನ ಒಂದು ರೀತಿ ಭಯಭೀತರನ್ನಾಗಿ ಮಾಡ್ತಕ್ಕಂಥ ಕೆಲಸ ನಡೆದು ಬಿಡ್ತದು.
ಕಾನೂನು ಪ್ರಕಾರ ಹೋದರೆ ನಾವು ಸರಿ ಇದೀವಿ ರೀ, ಬುಕ್ಕಲ್ಲಿ ಹೇಳಿಲ್ವಾ, ಮುನ್ನೂರ ನಲವತ್ತೆಂಟು ಪೇಜಲ್ಲಿ ಇದೆ, ಓದ್ಕೊಳ್ಳಿ, ಬೇಕಾದ್ರೆ ಓದ್ಕೊಳ್ರಿ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪು ಮಾರೋರು, ತರಕಾರಿ ಮಾರೋರು, ಬೇಕರಿಯವನು ಇದೆಲ್ಲ ಓದ್ಕೊಂಡು ಕೂತಿರೋಕ್ಕಾಗತ್ತಾ? ಒಂದಷ್ಟು ನಾಲೆಡ್ಜ್ ಇದೆಯಾ ಅವನಿಗೆ? I don't know. ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತು ಆ ಒಂದು ಘಟನೆ ಆದ ಮೇಲೆ ನಾವು ಜಿ ಎಸ್ ಟಿ ನಂಬರ್ ಪ್ರದರ್ಶನ ಕಡ್ಡಾಯ ಆಯಿತು. ಅಂದರೆ ಅದು ಮುಂಚೆನೇ ರೂಲಲ್ಲಿ ಇತ್ತದು, ಅದು ಇನ್ನೂ ಕಡ್ಡಾಯ ಮಾಡಿದ್ರು. ಹತ್ತೊಂಬತ್ತು ಇಪ್ಪತ್ತರ ಘಟನೆ ಆದಮೇಲೆ ಜಿ ಎಸ್ ಟಿ ಬುಕ್ನಲ್ಲೇ ನಂಬರ್ ಪ್ರದರ್ಶನದ ಬಗ್ಗೆ ತುಂಬ ಜೋರಾಗಿ ದೊಡ್ಡದಾಗಿ ಏನೂ ಹೇಳಿರಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಘಟನೆ ನೋಟಿಸ್ ಪಡ್ಕೊಂಡವರು ಕೆಲವರು ಏನು ಮಾಡ್ತಾರೆ, ಕೆಲವರು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಲಂಚ ಕೊಟ್ಟು ಅದನ್ನು ಬಗೆಹರಿಸ್ಕೊಂಡವರು ಕೂಡ ಈ ದೇಶದಲ್ಲಿ ಇದ್ದಾರೆ, ಅವರೂ ಇದ್ದಾರೆ. ಏನೋ ಒಂದು ಆಗ್ಬಿಟ್ಟಿದೆ ಸ್ವಾಮಿ, ಸರಿ ಮಾಡ್ಕೊಳ್ಳಿ ಹಾಗೆ ಹೇಗೆ ಅಂತ ಕೆಲವರು ಪರಿಹರಿಸಿಕೊಂಡ್ರು. ನಡೆದಿರೋ ಸುಳ್ಳ ಈ ದೇಶದಲ್ಲಿ ಇದು ನಡೆದಿವೆ. ಎಂಟು ವರ್ಷ ಆಯ್ತಪ್ಪ. ಎರಡ್ ಸಾವಿರದ ಹದಿನೇಳರಿಂದ ಸುಮ್ಮನಿದ್ದಂತಹ ತೆರಿಗೆ ಇಲಾಖೆ ಈಗೇನು ಮಾಡ್ತಾ ಇದೆ, ಚಾಟಿ ಬೀಸಕ್ಕೆ ಶುರು ಮಾಡ್ತು. ಯಾರ್ಯಾರಿಗೂ ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ ನೀನು tax ಕಟ್ಟು, ನೀನು ಯಾಕೆ ನಂಬರ್ ರಿಜಿಸ್ಟರ್ ಮಾಡಿಸ್ಕೊಂಡಿಲ್ಲ? ಇದು ಯಾವ ಆಧಾರದ ಮೇಲೆ ಅಂದರೆ ನೋಡಿ, ಈ ಸರ್ವಿಸ್ ಪ್ರೊವೈಡರ್ಸ್ ಅಂತ ಕರೀತಾರೆ ಯಾರನ್ನ, ಈ ಫೋನ್ಪೇ, ಈ google pay, paytm, Bheem ಇವರೆಲ್ಲ ಇರ್ತಾರಲ್ಲ, ಈ ಒಂದು ಸ್ಕ್ಯಾನ್ ಆಧಾರದ ಮೇರೆಗೆ ಹಣ ಪಾವತಿಯ ಈ ವಿಧಾನ ಡಿಜಿಟಲ್ ವಿಧಾನದ ಮೂಲಕ ಎಲ್ಲಿ ಪೇ ಆಗಿರುತ್ತಲ್ಲ, ಇವರು ಕಮರ್ಷಿಯಲ್ ಟ್ಯಾಕ್ಸ್ನವರು, ಜಿ ಎಸ್ ಟಿನವರು ಸ್ಟ್ರೈಟ್ ಅವೇ ಏನು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಜಿ ಎಸ್ ಟಿ ಅವರು ಸೀದಾ ಹೋಗಿರೋದು ಈ ಸರ್ವಿಸ್ ಪ್ರೊವೈಡರ್ಗಳು ಕೊಡ್ತಕ್ಕಂಥ ಡಾಟಾ ವಿಚಾರದಲ್ಲಿ. ಈಗ ನಿಮ್ಮ ಅಕೌಂಟನ್ನ ನೀವೊಂದು ಆ ಗೂಗಲ್ ಪೇಗೋ ಫೋನ್ಪೇಗೋ ಲಿಂಕ್ ಮಾಡಿದರೆ ಮಾತ್ರ ನಿಮ್ಮದು ಆ ಒಂದು ಅಕೌಂಟ್ಗೆ ಹಣ ಬರಲಿಕ್ಕೆ ಸಾಧ್ಯ. ಇವ್ರೇನು ಮಾಡಿಬಿಟ್ರು, ಸ್ಟ್ರೈಟ್ ಅವೇ ಆ ಡೇಟಾ ಎತ್ಕೊಂಡ್ರು. ಆ ಡೇಟಾ ತಗೊಂಡು ಹೌದಾ, ಎಕ್ಸ್ ವೈ ಝೆಡ್ ಎನ್ನುವ ವ್ಯಾಪಾರಿಗೆ ಎ ಬಿ ಸಿ ಎನ್ನುವ ಒಬ್ಬ ವ್ಯಕ್ತಿಯಿಂದ ಹತ್ತು ಲಕ್ಷ ಸಂದಾಯವಾಗಿದೆ, ಐದು ಲಕ್ಷ ಸಂದಾಯ ಆಗಿದೆ, ಹತ್ತು ಸಾವಿರ ಸಂದಾಯ ಆಗಿದೆ, ನೋಡಿ ಫೋನ್ಪೇಲಿದೆ, ನೋಡಿ ಗೂಗಲ್ ಪೇನಲ್ಲಿದೆ. ಹಾಗಾಗಿ ಇವನೇನು ಮಾಡಿದ್ದಾನೆ, ಈ ವರ್ಷದಲ್ಲಿ ನಲವತ್ತು ಲಕ್ಷಕ್ಕಿಂತ ಜಾಸ್ತಿ ವ್ಯಾಪಾರ ಮಾಡಿಬಿಟ್ಟಿದ್ದಾನೆ, ಅದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಇವನ್ ಏನು ಮಾಡ್ಬೇಕು, ನಾವು tax ಇವನಿಗೆ ಹಾಕಬೇಕು. ಬಟ್ ಆ ವ್ಯಾಪಾರಿ ಹೇಳ್ತಾ ಇದ್ದಾನೆ, ಸ್ವಾಮಿ ಅದು ನನ್ನ ಟರ್ನ್ ಓವರ್ನಲ್ಲಿ ಈ ಹತ್ತು ಸಾವಿರ ರೂಪಾಯಿನ ಒಂದು ಲಕ್ಷನ ಎರಡು ಲಕ್ಷ ಲೆಕ್ಕ ಹಾಕೋಬೇಡಿ ಸ್ವಾಮಿ, ಅವ್ನು ಯಾರೋ ನನಗೆ ಸಾಲ ಕೊಟ್ಟ, ಸುಮ್ಮನೆ ನನಗೆ ಯಾರಿಗೂ ನಾನು ಯಾರಿಗೂ ಹಳೆ ಸಾಲ ಕೊಟ್ಟಿದ್ದೆ, ಎರಡು ಲಕ್ಷ ನನಗೆ ವಾಪಸ್ ಹಾಕದ, ಹಾಕಬೇಕಾದ್ರೆ ಅವನ ಹತ್ರ ಕ್ಯಾಶ್ ಇರಲಿಲ್ಲ, ಅದಕ್ಕೆ ಇದನ್ನು ಹಾಕದ, ಹಾಗಾಗಿ ನಿಮ್ಮ ಲೆಕ್ಕದಲ್ಲಿ ನೀವು ಇದನ್ನ ಯಾಕೆ ಸೇರಿಸ್ಕೊಂಡಿದ್ದೀರಿ, ಇದು ತಪ್ಪು ಅಂತ ಇವರ ಅಳಲು. ಸೊ ಇವರ ಅಳಲು ಈ ಥರ ಇದ್ದಾಗ ಅದಕ್ಕೆ ಜಿ ಎಸ್ ಟಿ ಕಡೆಯಿಂದ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲ ಇಲ್ಲ ನೋಡಪ್ಪ, ಇದನ್ನ ನಿರೂಪಿಸುವ ಕೆಲಸ ನನ್ನದಲ್ಲ, ಕಮರ್ಷಿಯಲ್ tax ಡಿಪಾರ್ಟ್ಮೆಂಟ್ ಇದನ್ನಲ್ಲ, ನಾನಲ್ಲ, ನೀನೇ ಬಂದು ಹೇಳು, ನೀನೇ ಬಂದು ಹೇಳ್ಬೇಕು. ಇವಾಗ ಈ ಒಂದು ಸಾವಿರ ನಿಂಗೆ ಎಲ್ಲಿಂದ ಬಂತು, ಹದಿನೈದು ರೂಪಾಯಿ ಎಲ್ಲಿಂದ ಹಾಕಿದ್ರು, ಐವತ್ತು ಸಾವಿರ ರೂಪಾಯಿ ಎಲ್ಲಿಂದ ಹಾಕಿದ್ರು, ಒಂದು ಲಕ್ಷ ಎಲ್ಲಿಂದ ಹಾಕಿದ್ರು ಅಂತ ಹೇಳಿ ನೀನೇ ನಮಗೆ ಲೆಕ್ಕ ಒಪ್ಪಿಸ್ತಕ್ಕಂಥ ಕೆಲಸ ನಿನ್ನ ಜವಾಬ್ದಾರಿ ಇದು, ನೋಡು ಕಾನೂನು ಅಂತ ಹೇಳಕ್ ಶುರು ಮಾಡಿದ್ರು. ಇಲ್ಲಿ ವ್ಯಾಪಾರಿಗಳಿಗೆ ಏನಾಯಿತು ಅಂದರೆ ಗೊಂದಲ ಆಯಿತು. ಇದೇನಿದು, ನಾನೆಲ್ಲ ಸಾಲ ತಗೊಂಡೆ, ಯಾರೋ ಫ್ರೆಂಡ್ ಕೊಟ್ಟಿದ್ದ ದುಡ್ಡು ನನಗೆ ಫೋನ್ಪೇಲಿ ಹಾಕಪ್ಪ ಅಂತ ನಾನು ಹೇಳಿದ್ದೆ, ಇದನ್ನೆಲ್ಲ ತೊಗೊಂಡು ಬಂದು ವ್ಯಾಪಾರ ಆಯಿತು ವ್ಯಾಪಾರ ಆಯಿತು ಅಂತ ಅದನ್ನು ತೋರಿಸಿ ಅದಕ್ಕೆ ಅವ್ರು tax ಕಟ್ಟು ಅಂತ ಕೇಳ್ತಾ ಇದ್ದಾರಲ್ಲ, why should I pay, ನಾನು ಯಾಕೆ ಪೇ ಮಾಡಲಿ ಅಂತ ಅವನಿಗೆ ಗೊಂದಲ ಶುರುವಾಯಿತು. ಅದಕ್ಕೇನು ಮಾಡ್ದ ಅವನು, ಈ ಫೋನ್ಪೇ ಇದ್ರೆ ತಾನೆ, google pay ಇದ್ರೆ ತಾನೆ, ಈ ಡಿಜಿಟಲ್ ಪೇಮೆಂಟ್ನ ಮೋಡ್ ಇಲ್ಲಿ ಇದ್ರೆ ತಾನೆ, ಎಲ್ಲ ಹರಿದಾಕ್ತೀನಿ ಅಂತ ಕಿತ್ಕೊಂಡು ಬಂದ. ಈಗ ಎಲ್ಲಿಗೆ ಬಂದಿದೆ ಸಮಸ್ಯೆ ಇದು? ನೆಕ್ಸ್ಟ್ gst ಏನು ಮಾಡಬೇಕು, ಈ ಕಡೆ ವರ್ತಕರು ಏನು ಮಾಡಬೇಕು, ವ್ಯಾಪಾರಿಗಳು ಏನು ಮಾಡಬೇಕು? ಇಲ್ಲಿ ಯಾರು ಕೂಡ ತೆರಿಗೆ ವಿರೋಧಿಗಳಿಲ್ಲ. ಯಾವುದೇ ಒಂದು ದೇಶ ನಡೀಬೇಕಾದ್ರೆ ವ್ಯಾಪಾರ ಮಾಡ್ತಾ ಇದ್ರೆ ತೆರಿಗೆ ಕಟ್ಟಪ್ಪ, income tax, ನೀನು ಆದಾಯ ಜಾಸ್ತಿ ಮಾಡ್ಕೊಂಡಿದ್ಯಾ, ದೇಶಕ್ಕೆ ತೆರಿಗೆ ಕಟ್ಬಿಡಪ್ಪ ನೀನು ಅಂತ ಯಾರೂ ತೆರಿಗೆ ವಿರೋಧಿಗಳಿಲ್ಲ. ಅದ್ರಲ್ಲಿ ಆಗ್ತಿರ್ತಕ್ಕಂಥ ಗೊಂದಲ ಏನು ಅಂದರೆ, ಏಳೆಂಟು ವರ್ಷ ಸುಮ್ಮನೆ ಇದ್ಬಿಟ್ಟು ನಮಗೆ ಈ ಕಾನೂನು ಸರಿಯಾಗಿ ತಿಳಿಸ್ದೆ, ನಮಗೆ ಇದರ ಬಗ್ಗೆ ಮಾಹಿತಿ ಮೊದಲಿಗೆ ಕೊಡದೆ ಏಕಾಏಕಿ ಹಿಂಗೆ ಮಾಡಿಬಿಟ್ರೆ ನಾವೇನು ಮಾಡಬೇಕು? ಇದಕ್ಕೆ ವ್ಯಾಪಾರಿಗಳೇನು ಮಾಡ್ತಾ ಇದ್ದಾರೆ, ನಮ್ಗೆ ಇದನ್ನು ಹೇಳಲೇ ಇಲ್ವಲ್ರಿ, ಶುರುನಲ್ಲಿ ಹೇಳಬೇಕಾಗಿತ್ತು ನಮ್ಗೆ ಇದನ್ನು, ಈ ಥರ ಇದೆ ಇದ್ರ ವಿಚಾರ ಅಂತ ಹೇಳಿ. ನಾವು ಅವಾಗ ಫೋನ್ಪೇನಲ್ಲಿ ಸ್ನೇಹಿತ ಕೊಟ್ಟಂಥ ಸಾಲ ತಗೋಬೇಕಾಗಿತ್ತಾ, ತಗೋಬಾರ್ದಾಗಿತ್ತಾ? ವ್ಯಾಪಾರ ವ್ಯಾಪಾರದ ಮಾತ್ರ ಅದರಲ್ಲಿ ನಾನು ತಗೋಬೇಕಾ ತಗೋಬಾರ್ದಾ, ನಾನು ಡಿಸೈಡ್ ಮಾಡಿಬಿಡ್ತಾ ಇದ್ದೆ. ನನಗೆ ಗೊತ್ತಿರಲಿಲ್ಲ. ಈಗ ಯಾರ್ಯಾರು ಕಟ್ಟಿದ್ದೋ ನೀನು ಐದು ವರ್ಷದ ಕತೆ, ಏಳು ವರ್ಷದ ಕಥೆಯನ್ನು ಇವಾಗ ಹೇಳಿ ಅಂದರೆ ಸ್ವಲ್ಪ ನೆನಪಿದೆ, ಸ್ವಲ್ಪ ನೆನಪಿಲ್ಲ. ಯಾರೋ ಒಂದು ಸಾವಿರ ರೂಪಾಯಿ ಹಾಕಿರ್ತಾನೆ, ಯಾರೋ ಐನೂರು ರೂಪಾಯಿ ಹಾಕಿರ್ತಾನೆ, ಯಾರೋ ಎರಡು ಸಾವಿರ ಹಾಕಿರ್ತಾನೆ. ಇದು ವ್ಯಾಪಾರದ್ದೇನಾ ವ್ಯಾಪಾರದಲ್ವಾ ನನಗೆ ಗೊತ್ತಾಗಲ್ಲ. ಯಾರದೋ ಹೆಸರಿರ್ತವೆ, ಒಂದು ಸಾವಿರ ಹೆಸರಿರುತ್ತಪ್ಪ ಅದರಲ್ಲಿ. ಐದು ವರ್ಷದ ವ್ಯಾಪಾರದಲ್ಲಿ ಐದು ಸಾವಿರ ಜನದ ಹೆಸರಿರ್ಬೋದು ಈ ಒಂದು ಫೋನ್ಪೇ ವಿಚಾರದಲ್ಲೇ. ನಾನು ಐದು ಸಾವಿರ ಜನಗಳದ್ದು ಹೆಸರಲ್ಲಿ ಯಾರು ಸಾಲ ಕೊಟ್ಟಿದ್ದ, ಯಾರು ದುಡ್ಡು ಹಾಕಿದ್ದ, ಏನಕ್ಕೆ ದುಡ್ಡು ಹಾಕ್ದ, ಕೊಂಡ್ಕೊಂಡು ದುಡ್ಡು ಹಾಕಿದ್ನ, ಸಾಲ ಕೊಡಬೇಕಾಗಿತ್ತಾ, ನನಗೆ ಗೊತ್ತಿಲ್ವಲ್ಲ ಅಂತ ಅವನು ಕೂತ್ಕೊಂಡಿದ್ದಾನೆ. ಇದೀಗ ಮೊದಲೇ ನೀವು ಹೇಳ್ಬಿಟ್ಟಿದ್ದಿದ್ರೆ ಸ್ವಾಮಿ, ಕಡಿಮೆ ಫೈನ್ ಇತ್ತಿತ್ತು ಅವಾಗ, ಕಟ್ಬಿಟ್ಟು ನಾನು ಬಗೆಹರಿಸ್ಕೊಂಡ್ಬಿಡ್ತಾ ಇದ್ದೆ. ಈಗ ಹತ್ತು ಲಕ್ಷ ಕಟ್ಟು, ಹದಿನೈದು ಲಕ್ಷ ಕಟ್ಟು, ಎಂಟು ಲಕ್ಷ ಕಟ್ಟು ಅಂತ ನೋಟಿಸ್ ಕೊಟ್ಟರೆ ನಾನು ಏನು ಮಾಡಲಿ? ಇದು ವ್ಯಾಪಾರಿಗಳ ಗೊಂದಲ ಇದೀಗ. ಈಗ ಏಕಾಏಕಿ ಕೆಲವ್ರಿಗಂತೂ ಇಪ್ಪತ್ತೈದು ಮೂವತ್ತು ಲಕ್ಷ ದಂಡ ಕಟ್ಟು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಬೇಕರಿ ಉದ್ಯಮ ನಡೆಸೋರೊಬ್ಬರು ಹೇಳ್ತಾ ಇದ್ರು, ಏನ್ರಿ ನಾನು ಇಡೀ ಬೇಕ್ರಿ ಮಾರ್ಕೊಂಡ್ರು ಐದರಿಂದ ಆರು ಲಕ್ಷ ಬರಲ್ಲ, ನನಗೆ ಮೂವತ್ತು ಲಕ್ಷ ದಂಡ ಕಟ್ಟು ಅಂತ ಇದ್ದೀರಲ್ಲ, ನನಗೆ ಬೇಕ್ರಿ ಉದ್ಯಮ ಬಿಟ್ಟುಬಿಡ್ಲಾ, ನಾನು ಬೇಕ್ರಿ ಕ್ಲೋಸ್ ಮಾಡ್ತಾ ಇದ್ದೀನಿ, ಇದೇ ತಿಂಗಳ ಈಗ ಸ್ವಲ್ಪ ಕೊನೆಯ ಭಾಗದಲ್ಲಿ ನಾವೆಲ್ಲ ಬಂದ್ ಕೂಡ ಮಾಡಿಬಿಡ್ತೀವಿ, ಅದೇನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಆ ವ್ಯಕ್ತಿ ರೆಡಿಯಾಗ್ಬಿಟ್ಟಿದ್ದಾನೆ. ಎಂಟು ವರ್ಷದ ನಂತರ ಯಾಕೆ ನೋಡಿ, ಅಧಿಕಾರಿಗಳು ಸರ್ಕಾರದ ಎಡವಟ್ಟು. ಇಲ್ಲಿ ಕಾನೂನು ಎಡವಟ್ಟಾಗಿದೆಯಾ ಇದು? ನೋ, ಕಾನೂನು ಕರೆಕ್ಟಾಗಿ ಮಾಡಿರ್ತಾರೆ ಅವರು. ಕಾನೂನನ್ನು ಅರ್ಥೈಸಿಕೊಂಡಾಗ ವ್ಯಾಪಾರಿ ಒಂದು ಕಾನೂನನ್ನು ಓದಿ ಅರ್ಥೈಸಿಕೊಳ್ಳುವ ಪ್ರಮಾಣ ಮಟ್ಟ ಬೇರೆ, ಕಾನೂನು ಮಾಡಿದವನು ಅದನ್ನು ಅರ್ಥೈಸಿಕೊಳ್ಳುವ, ಅದನ್ನು ಯಾವಾಗ ಅಪ್ಲೈ ಮಾಡಬೇಕು, ಯಾವಾಗ ದಂಡ ವಸೂಲಿ ಮಾಡಬೇಕು ಅಂತೇಳಿ ಆ ಮನುಷ್ಯನ ಬ್ರೈನ್ ಥಿಂಕ್ ಮಾಡೋದು ರೀತಿ ಬೇರೆ. ಒಂದೇ ಕಾನೂನು ಹೇಗೆ ಬೇಕಾದರೂ ನೀವು ಅದನ್ನು ಅರ್ಥೈಸಿಕೊಳ್ಳಬಹುದು. ಓದೊಂದು ಕಡೆ ಒಂದಿರುತ್ತೆ, ಮಾಡ್ದೊಂದು ಕಡೆಗೆ ಒಂದಿರುತ್ತೆ. ಸಿಕ್ಕಾಕಿಸ್ಲೇಬೇಕು ಪ್ರತಿ ಮನುಷ್ಯನನ್ನು ಅಂತ ಡಿಸೈಡ್ ಮಾಡಿಬಿಟ್ರೆ ನಿಮಗೆಲ್ಲಾದರೂ ಒಂದು ಕಡೆ ಹಿಡಿಬಹುದು. ಆದರೆ ನಾನು ಅದಕ್ಕೆ ಎಥಿಕಲಿ ಕೇಳ್ತಾ ಇದ್ದೀನಿ, ನೈತಿಕವಾಗಿ ಕೇಳ್ತಾ ಇದ್ದೀನಿ, ಈ ಎಡವಟ್ಟುಗಳಿಗೆ ಸರ್ಕಾರದ ಎಡವಟ್ಟು ಇದೆ, ಇರ್ರೆಸ್ಪೆಕ್ಟಿವ್ ಆಫ್ the government, ಯಾವ ಸರ್ಕಾರ ಇದ್ರೂ ಅಷ್ಟೇ.
ಇವರಿದ್ದಿದ್ರೆ ಸರಿ, ಅವರಿದ್ದರೆ ತಪ್ಪು ಅಂತಲ್ಲ. ಯಾವುದೇ ಸರ್ಕಾರ ಇದ್ದಿದ್ರು ಇಂಥ ಎಡವಟ್ಟುಗಳಾಗ್ತಾ ಇತ್ತು. ಇದೀಗ ಈ ಎಡವಟ್ಟುಗಳಿಗೆ ವರ್ತಕ ವ್ಯಾಪಾರ ಮಾಡಬೇಕಾ? ಈಗ ಅವ್ನು ಫೋನ್ ಪೇನ google pay ನೋಡಿದ್ರೆ ಸಾಕು, ಭಯ ಬೀಳಂಗಾಗಿದೆ ಅವನಿಗೆ. ಇದ್ರಲ್ಲಿ ತೊಗೊಂಡು ಬಿಟ್ರೆ ನಾನೆಲ್ಲ tax ಕಟ್ಟಬೇಕಾಗತ್ತಾ ಅಂತ. ಬಟ್ gst ಕಡೆಯಿಂದ ಕೇಳಿ, ಏನು ರೀ ನಲವತ್ತು ಲಕ್ಷ ವ್ಯಾಪಾರ ಮಾಡ್ತಾನೆ, ನಲವತ್ತು ಲಕ್ಷ ಟರ್ನ್ ಓವರ್ ಇದೆ ಅವನಿಗೆ, ಒಂದೂವರೆ ಕೋಟಿವರೆಗೂ ವ್ಯಾಪಾರ ಮಾಡಿದ್ದಾನೆ, ಅವನಿಗೆ ನೀನು ನೋಂದಾಯಿಸ್ಕೊಳ್ಳಪ್ಪ, tax ಕಟ್ಟಪ್ಪ ಅಂತ ಕೇಳಿದ್ರೆ ತಪ್ಪೇನ್ರಿ ಅದು? ತಪ್ಪಾಗತ್ತಾ? ಒಂದೂವರೆ ಕೋಟಿ ವ್ಯವಹಾರ ಮಾಡಿ ಒಂದು ಲಕ್ಷ ರೂಪಾಯಿ ಒಂದು ಪರ್ಸೆಂಟ್ ಲೆಕ್ಕದಲ್ಲಿ ಒಂದೂವರೆ ಲಕ್ಷ ನೀನು tax ಕಟ್ಟಪ್ಪ ಅಂತ ಕೇಳಿದ್ರೆ ತಪ್ಪಿದೆಯಾ ಇದು? ದೇಶ ಕಟ್ಟಬಾರ್ದಾ? ಒಂದೂವರೆ ಕೋಟಿ ವ್ಯಾಪಾರದಲ್ಲಿ ಅವನಿಗೆ ಒಂದೊಂದು ಐದು ಲಕ್ಷ ಲಾಭ ಬಂದಿಲ್ವಾ ಅವನಿಗೆ? ಐದು ಲಕ್ಷ ಲಾಭ ಇಟ್ಕೊಳ್ಳಿ, ಒಂದು ಲಕ್ಷ ಈ ಕಡೆ ಕೊಡಲಿ ನಮಗೆ ಟ್ಯಾಕ್ಸಲ್ಲಿ. ಹತ್ತು ಲಕ್ಷ ಲಾಭ ಮಾಡಿರ್ತಾನೆ ಕೆಲವರು, ಇಪ್ಪತ್ತು ಲಕ್ಷ ಲಾಭ ಮಾಡಿರ್ತಾರೆ, ಕೊಡಲಿ. ಒಂದು ಲಕ್ಷ tax ಕಟ್ಬಿಟ್ರೆ ಕಡಿಮೆ ಆಗ್ಬಿಡುತ್ತಾ ಅವನಿಗೆ? ಅವನು ಸಂಪಾದನೆ ಮಾಡಿದಂತಾನೆ ಅಂತ ಕೆಲವರು ಕೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ನಗದಿಗೂ ಕಮರ್ಷಿಯಲ್ tax ಶಾಕ್. ಇಲ್ಲೇನಾಯಿತು, ಈ ವ್ಯಾಪಾರಿಗಳು ಶುರು ಮಾಡಿ ಭಯ ಬರ್ ಭಯ ಪಟ್ಬಿಟ್ರಲ್ಲ ಈಗ ಈಗ ನನಗೇನೋ ಇದರಲ್ಲಿ ತೊಗೋಬಾರ್ದು, ಫೋನ್ಪೇಲಿ ತೊಗೋಬಾರ್ದು, google pay ತೊಗೋಬಾರ್ದು ಅಂತ ಇವ್ರೇನು ಮಾಡಿಬಿಟ್ರು, ಇನ್ಮೇಲೆ ನೋಡ್ರಿ ನಮ್ಮ ಅಂಗಡಿಲಿ ನಿಮ್ಗೆ ಏನಾದ್ರು ಪದಾರ್ಥ ಬೇಕಾ, ಪದಾರ್ಥ ಬೇಕಿದ್ದರೆ ನೀವು ಕ್ಯಾಶಲ್ಲೇ ಕೊಟ್ಟುಬಿಡಿ, ನಾನಂತೂ ಯು ಪಿ ಐ ಪೇಮೆಂಟ್ಗಳಲ್ಲಿ ನಾನು ಸ್ವೀಕರಿಸಲ್ಲ ಅಂದ್ಬಿಟ್ರು. ತೊಗೊಳ್ಳೋದಿಲ್ಲ ನಾನು, ಕೊಟ್ಟರೆ ಕ್ಯಾಶಲ್ಲಿ ಕೊಡಿ ಅಂತ. ಇದು ಇನ್ನೊಂದು ಥರ ಪ್ರಾಬ್ಲಮ್ಗೆ ಎಡೆ ಮಾಡಿಕೊಡ್ತು. ಅದೇನು ಅಂತ ಹೇಳಿದ್ರೆ, ಒಂದು ಅಂಗಡಿಗೆ ಬರ್ತಾರೆ, ಹೆಚ್ಚು ಕಡಿಮೆ ಜನಗಳ ಬಳಿಲಿ ಇವಾಗ ಕ್ಯಾಶ್ ಇಲ್ಲ, ಕ್ಯಾಶ್ ಇಲ್ಲ. ಈಗ ನಿಮ್ಗೆ ಏನಾಗುತ್ತೆ, ಕೆಲವು ಎ ಟಿ ಎಮ್ಗಳಲ್ಲಿ ಹೋಗಿ ನಿಮ್ಮ ಯಾವ ಬ್ಯಾಂಕ್ ಅಕೌಂಟ್ಗಳಲ್ಲಿ ನಿಮ್ಮ ಒಂದು ಎ ಟಿ ಎಮ್ ಇದೆಯೋ ಆ ಒಂದು ಬ್ಯಾಂಕ್ನ ಎ ಟಿ ಎಮ್ಗೆ ಹೋಗಿ ನೀವು ಹಣ ಡ್ರಾ ಮಾಡಿದಾಗ ನಿಮಗೆ ತೀರಾ ಅದರಲ್ಲಿ ನಿಮಗೆ ಸ್ವಲ್ಪ ದುಡ್ಡು ಕಡಿತ ಆಗಲ್ಲ, ಒಂದು ಐದಾರು ಬಾರಿ ಅವಕಾಶ ನಿಮಗಿರಬಹುದು. ಬೇರೆ ಎ ಟಿ ಎಮ್ಗಳಲ್ಲಿ ಮಾಡ್ಕೊಂಡು ಹೋದಾಗ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕಟ್ಟಾಗ್ತಾ ಇರುತ್ತೆ. ಅಯ್ಯೋ ಇದೇನಿದು, ನನ್ನ ದುಡ್ಡು ನಾನು ಬ್ಯಾಂಕಲ್ಲಿಟ್ಟು ಅದರಿಂದ ಅವ್ರು ಬಡ್ಡಿ ಎಲ್ಲ ದುಡ್ಕೊಳ್ತಾ ಇದ್ದಾರೆ, ನಾನು ಹೋಗಿ ನನ್ನ ದುಡ್ಡನ್ನು ಡ್ರಾ ಮಾಡ್ಕೊಳ್ಳೋಕೆ ಹೋದರೆ ಏನೋ ಅರ್ಜೆಂಟ್ಗೆ ಅಂತ ಬಂದರೆ ನನ್ನ ದುಡ್ಡೇ ಹೋಗ್ತಾ ಇದೆಯಲ್ಲ, ಇದು ಯಾಕೆ ಬೇಕು ಅಂತ ಡಿಜಿಟಲ್ ಪೇಮೆಂಟ್ ಹೆಂಗಿದ್ರು ಇದೆಯಲ್ಲ ಇದರಲ್ಲೇ ಮಾಡ್ತೀನಿ ಅಂತ ಹೋಗಿದ್ದಾರಲ್ಲ, ಕೆಲವ್ರ ಬಳಿ ಹಣ ಇಲ್ಲ. ಈ ವ್ಯಾಪಾರಕ್ಕೆ ಅಂತ ಬರ್ತಾರಲ್ಲ, ಕೊಟ್ಟರೆ ಕ್ಯಾಶ್ ಕೊಟ್ರಿ, ಇದಿಲ್ಲ ಅಂದರೆ ನಾನು ಒಪ್ಪಲ್ಲ ಅಂದರೆ ಪಕ್ಕದ ಅಂಗಡಿಗೆ ಹೋಗ್ತಾನೆ, ಇನ್ನೊಬ್ಬ ಇರೋದನ್ನ ಅಲೋ ಮಾಡಬಹುದು ಡಿಜಿಟಲ್ ಪೇಮೆಂಟ್ನ. ಹೀಗಾಗಿ ಇವನಿಗೆ ವ್ಯಾಪಾರ ಲಾಸು. ಯು ಪಿ ಐ ಬದಲು ನಗದು ರೂಪದಲ್ಲಿ ಹಾಗಾದರೆ ಹಣ ಪಡ್ಕೊಂಡ್ಬಿಟ್ರೆ ಆ ವ್ಯಕ್ತಿಗಳು gst ಟಿಯಿಂದ ದೂರ ಇರಬಹುದಾ, ಅವನಿಗೆ tax ಬೀಳಲ್ವಾ ಅಂತ ಹೇಳಿದ್ರೆ ಅದಕ್ಕೆ ಈಗ ಒಂದು ಉತ್ತರ ಬಂತು. ನೀವು ಅಕಸ್ಮಾತ್ ಏನಾದರೂ ಹಣದ ಮೂಲಕವಾಗಿ ನೀವು ತಗೊಂಡ್ರೂ ಕೂಡ, ಪಾವತಿ ಮಾಡಿಸಿಕೊಂಡ್ರೂ ಕೂಡ ನಿಮಗೂ gst ಹಾಕ್ತೀವಿ ನಾವು, gst ಹಾಕೇ ಹಾಕ್ತೀವಿ, I T ರಿಟರ್ನ್ಸ್ನ ಮೂಲಕವಾಗಿ ಪತ್ತೆ ಹಚ್ಚಿಬಿಡ್ತೀವಿ. gst ಪಾವತಿಗೆ ಈ ಮೂಲಕ ಕೂಡ ನೋಟಿಸನ್ನು ಕೊಟ್ಟರು. ಈಗ ನಾನು gst ತಪ್ಪಿಸ್ಬಿಡ್ತೀನಿ, U P I payments ತಪ್ಪಿಸ್ಬಿಡ್ತೀನಿ, ಹಣದಿಂದ ತಗೋತೀನಿ ಅಂತ ವ್ಯಾಪಾರಿಗಳು ಹೋದ್ರಲ್ಲ, ಆ ದಾರಿಗೂ ಕೂಡ ಇದಕ್ಕೆ ಒಂದು ಚೆಕ್ಮೇಟನ್ನು ಇಟ್ಟಿದ್ದಾರೆ. ಸೊ ಇಲ್ಲಿ ವ್ಯಾಪಾರಿಗಳಿಗೆ ಸಂಕಷ್ಟ ಶುರುವಾಗಿದೆ. ಅವ್ರು ಹೇಳ್ತಿರೋದು ಇನ್ನೊಂದು ಕಡೆ ಏನು ಮಾಡ್ತಿದ್ದಾರೆ ಅಂದರೆ, ನೋಡಿ ಸ್ವಾಮಿ, ಆಗಿದ್ದಾಗ ಹೋಯ್ತು, ಇಷ್ಟು ವರ್ಷಗಳಿಂದ ಏನೋ ನಡೆದು ಹೋಗ್ಬಿಟ್ಟಿದೆ, ಹೊಸದಾಗಿ ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತೀವಿ ನಾವು, ಇಲ್ಲಿಂದ ನೀವು ಲೆಕ್ಕ ಹಾಕೊಂಬಿಡಿ, ಹಳೇದೆಲ್ಲ ಬಿಟ್ಟುಬಿಡಿ ಲೆಕ್ಕ, ಅದು ಇಲ್ಲ, ನಮಗದು ಗೊತ್ತಿಲ್ಲ, ಈಗ ಏಳು ವರ್ಷದ ಲೆಕ್ಕ ನನ್ನ ಕೈ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಆದರೆ ಇದೀಗ ಐ ಈಗ gst ನೋಟಿಸ್ನ ಕಾರಣದಿಂದಾಗಿ ವರ್ತಕರು ಯಾರೆಲ್ಲ U P I mode of ಪೇಮೆಂಟನ್ನು ಕಿತ್ತಾಕ್ತಾ ಇದ್ದಾರೋ ಅವ್ರಿಗೂ ಕೂಡ ಸಂಕಷ್ಟ ಶುರುವಾಗ್ಬಿಟ್ಟಿದೆ. ಎರಡು ಸಾವಿರದ ಹದಿನೇಳರಲ್ಲೇ gst ಯನ್ನು ಜಾರಿ ಮಾಡಿದಂಥ ಕೇಂದ್ರ ಸರ್ಕಾರ ವರ್ತಕರು ಗ್ರಾಹಕರಿಗೆ ತರಬೇತಿ ಕೊಡದೆ ಇದನ್ನು ಜಾರಿ ಮಾಡ್ತು. gst ಯಲ್ಲಿ ಮುನ್ನೂರ ನಲವತ್ತೆಂಟು ಪುಟಗಳ ಪುಸ್ತಕದಲ್ಲಿ ಇದು ಉಲ್ಲೇಖ ಆಗಿದೆ. ಗೂಡ್ಸ್ tax ನಲವತ್ತು ಲಕ್ಷ ರೂಪಾಯಿಗಿಂತ ಮೇಲ್ಪಟ್ಟು, ಸರ್ವಿಸ್ tax ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಮೇಲ್ಪಟ್ಟು ಇದ್ದರೆ, ಇಪ್ಪತ್ತು ಲಕ್ಷಕ್ಕಿಂತ ನೀವು ಮೇಲ್ಪಟ್ಟಿನ ಸೇವಾ ವಲಯದ ವ್ಯವಹಾರ ನೀವು ಮಾಡ್ತಾ ಇದ್ದರೆ ಅದಕ್ಕೆ ನೀವು tax ಕಟ್ಟಿ ಅಂತ. gst ನಂಬರ್ ಯಾರು ಹಾಕಿಲ್ವೋ ಅವ್ರಿಗೆ ನೋಟಿಸ್ ಜಾರಿ ಆಗ್ತಾ ಇದೆ. ಅಂಗಡಿ ಮುಂದೆ gst ನಂಬರ್ ಪ್ರದರ್ಶನ ಕಡ್ಡಾಯ ಇರುತ್ತೆ. ಎಂಟು ವರ್ಷ ಆದಮೇಲೆ gst ಬಗ್ಗೆ ಸರ್ಕಾರ ಗಾಢ ನಿದ್ರೆಯಿಂದ ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇದೆ. ಯು ಪಿ ಐ ಬದಲು ನಾನು ಕ್ಯಾಶಲ್ಲಿ ರಿಸೀವ್ ಮಾಡಿಬಿಡ್ತೀನಿ ಅಂದರೂ ಕೂಡ ಆಗಲೂ ನಿಮಗೆ ನೋಟಿಸ್ ತಪ್ಪಿದ್ದಲ್ಲ. ಇನ್ನೊಂದು ಕಡೆ ಇದು ನಾನು ಕ್ಯೂ ಆರ್ ಎಂ ಪಿ ಅಂತ ಇದೆ, ಕ್ವಾರ್ಟರ್ಲಿ ರಿಟರ್ನ್ಸ್ ಮಂತ್ಲಿ ಪೇಮೆಂಟ್ ಅಂತ ಹೇಳಿ. ಏನಾಗುತ್ತೆ ನಿಮಗೆ, ತಿಂಗಳು ತಿಂಗಳು ನೀನು ರಿಟರ್ನ್ಸ್ ಕ ಇದು ಮಾಡಪ್ಪ, ಇದು gst ರಿಟರ್ನ್ಸ್ ಏನಿದೆ ನೋಡಪ್ಪ ನೀನು ಅಂತ ಹೇಳಿದ್ರೆ ವ್ಯಾಪಾರಿಗಳಿಗೆ ನಾನು ರಿಟರ್ನ್ಸ್ ಮಾಡ್ಕೊಂಡೇ ಕೂತ್ಕೊಳ್ಳ, ಇದೇ ನನ್ನ ಕೆಲಸನ, ನಾನು ಬೆಳಗ್ಗೆ ಎದ್ದರೆ ನಾನು ಮಾರ್ಕೆಟ್ಗೆ ಹೋಗಬೇಕು, ಸರಕು ತರಬೇಕು, ನಾನು ಅಂಗಡಿಗೆ ಇಡಬೇಕು, ಅಂಗಡಿ ಓಪನ್ ಮಾಡಬೇಕು, ವ್ಯಾಪಾರ ಮಾಡಬೇಕು ರಾತ್ರಿವರೆಗೂ, ಸೊ ಇದೇ ಕೆಲಸ ಮಾಡ್ಕೊಂಡು ಕೂತಿರಲ್ಲ ಅಂದರೆ ಕ್ವಾರ್ಟರ್ಲಿ ರಿಟರ್ನ್ಸ್ ಮಂತ್ಲಿ ಪೇಮೆಂಟ್ ಅಂತ. gst ವಿಚಾರದಲ್ಲಿ ಇನ್ನೊಂದಿರ್ತಕ್ಕಂಥದ್ದು ಏನು ಅಂದರೆ ಕ್ವಾರ್ಟರ್ಲಿ ರಿಟರ್ನ್ಸ್ ಮೂರು ತಿಂಗಳಿಗೊಮ್ಮೆ ರಿಟರ್ನ್ಸ್ ನೀನು ಫೈಲ್ ಮಾಡಪ್ಪ, ಫೈಲ್ ಮಾಡ್ಕೋ gst ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಾಸಿಕವಾಗಿ ಮಂತ್ಲಿ ಮಂತ್ಲಿ ಆ gst ಕಟ್ಕೊಂಡು ಹೋಗು ನೀನು. ಆಗ ಓವರ್ ಆಲ್ ಆಗಿ ನಿನಗೆ ಒಂದು ಇಡೀ ವರ್ಷಕ್ಕೆ ಒಂದು ದೊಡ್ಡ ಬಂಡೆ ಥರ ಬೀಳುತ್ತಲ್ಲ, ಅದೇನು ಬೀಳಲ್ಲ ಅನ್ನೋ ಒಂದು ಇಲ್ಲಿ ವಿಧಾನ ಕೂಡ ಈ ಒಂದು ವಿಚಾರದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ವರ್ತಕರು ಮತ್ತು ಈಗ gst ಅಥವಾ commercial tax department ಅವ್ರು ಏನಿದಾರಲ್ಲ, ಇವರುಗಳು ಕೂತ್ಕೊಂಡು ಒಂದು ಕಡೆ ಮಾತಾಡಬೇಕು ಇವತ್ತಿಗೆ. ಇದರಲ್ಲಿ ಕೂತ್ಕೊಂಡು ಮಾತನಾಡಿ ಒಂದು ಸಮನ್ವಯತೆಗೆ ಇಬ್ಬರು ಕೂಡ ಬರಬೇಕಾಗತ್ತೆ. ಇಲ್ಲದೇ ಇದ್ದರೆ ವ್ಯಾಪಾರ ಮಾಡೋನಿಗೂ ತೊಂದರೆ, ಈ ಕಡೆ ಯಾರೋ ಗ್ರಾಹಕ ಬರ್ತಾನೆ, ಗ್ರಾಹಕನಿಗೂ ಪ್ರಾಬ್ಲಮ್ ಆಗುತ್ತೆ, ಗ್ರಾಹಕನಿಗೂ ಪ್ರಾಬ್ಲಮ್ ಆಗ್ತಾ ಇದೆ ಇದು. ಇದ್ದಕ್ಕಿದ್ದಂಗೆ ಅವನು ಫೋನ್ ಪೇ ಮಾಡಕ್ಕೆ ಹೋಗ್ತಾನೆ, google pay ಮಾಡಕ್ಕೆ ಹೋಗ್ತಾನೆ ಅಂದಾಗ ಇಲ್ಲದೆ ಸ್ಕ್ಯಾನರ್ ಇಲ್ಲ ಅಂತ ಹೇಳಿದ್ರೆ ಕ್ಯಾಶ್ ಅವನ ಬಳಿ ಇದ್ರೆ ಓಕೆ, ಇಲ್ವಲ್ಲ, ಇಲ್ಲದೇ ಇದ್ರೆ ಅವನು ಏನು ಮಾಡ್ತಾನೆ? ಮೊದಲು ಕೆಲವರು ಬಂದುಬಿಟ್ಟು ಮೊದಲೇ ಕೇಳ್ತಾರೆ, ಏನು ಸ್ವಾಮಿ ಕ್ಯಾಶಾ ಈ ಥರದ್ದು ಯು ಪಿ ಐ ಪೇಮೆಂಟ್ ತಗೋತೀರಾ ಅಂತ ಕೇಳಿದಾಗ ಓಕೆ, ಕೇಳ್ದಿರಣ ಏನೋ ಖರೀದಿ ಮಾಡಿಬಿಡ್ತಾನೆ ಅವನು, ಏನೋ ಖರೀದಿ ಮಾಡಿಬಿಟ್ಟ, ಹಣ್ಣು ತಗೊಂಡೋ ಬ್ರೆಡ್ ತಗೊಂಡೋ ಅಥವಾ ಕೇಕ್ ತಗೊಂಡೋ ಬೇರೆ ವಿಚಾರ. ಆಮೇಲೆ ಎಲ್ರಿ ಕೊಡ್ರಿ ಸ್ಕ್ಯಾನರ್ ಅಂತ ಕೇಳಿದಾಗ ಸ್ಕ್ಯಾನರ್ ಇಲ್ಲ ರೀ ನಮ್ಮಲ್ಲಿ, ಕೊಡಗಿದ್ರೆ ಕ್ಯಾಶ್ ಕೊಡ್ರಿ ಅಂತ ಹೇಳಿದ್ರೆ ಗಲಾಟೆ ಶುರುವಾಗುತ್ತಾಗ. ಏನು ರೀ ನಿಮ್ಮ ಅಂಗಡಿಲಿ ಯಾಕ್ರಿ ಇಟ್ಟಿಲ್ಲ ನೀವು, ಇನ್ನೆಲ್ಲ ಇಡಬೇಕಲ್ವಾ ನೀವು, ರೂಲ್ ಅಲ್ವಾ ಇದು, ಏನು ತೆರಿಗೆ ವಂಚಿಸ್ತಾ ಇದ್ದೀರಾ ಅಂತ ಕೇಳ್ತಾನೆ. ಹಾಗಾಗಿ ಎಲ್ಲ ಗೊಂದಲಗಳಿಗೆ ಒಂದು ತರಬೇತಿ, ಒಂದು ನಾಲೆಡ್ಜ್ ಹಸ್ತಾಂತರ ಆಗ್ಬೇಕು ಇದರಲ್ಲಿ. ಅಂದರೆ ಅದು ತಿಳುವಳಿಕೆ ಮೂಡಬೇಕು ಅವ್ರಿಗೆ, ತರಬೇತಿ ಕಾರ್ಯಾಗಾರಗಳಾಗಬೇಕು, what next ಅಂತ ಹೇಳಿ ಏನು ಮಾಡಬೇಕು ಅಂತ ಆಗಬೇಕು. ಇದು ಬರೀ ದಂಡ ಹಾಕುವ ವಿಚಾರ ಇದೆಯಲ್ರಿ, ಅದು ಹಣ ಕಲೆಕ್ಟ್ ಮಾಡುವ ಸಾಧನ ಆಗಬಾರ್ದು. ಎಲ್ಲ ನಾಲೆಡ್ಜ್ಗಳನ್ನು, ನಿಮ್ಮೆಲ್ಲ ಕರ್ತವ್ಯಗಳನ್ನು ಕಾನೂನು ಪ್ರಕಾರ ನೀವು ಕಂಪ್ಲೀಟ್ ಮಾಡಿ, ಅದರಲ್ಲಿ ಬುಕ್ಕಲ್ಲೂ ಇದ್ದು ಅದನ್ನೆಲ್ಲರಿಗೂ ತಿಳುವಳಿಕೆಯನ್ನು ಮೂಡಿಸಿದ ನಂತರವೂ ತಪ್ಪು ಮಾಡ್ತಿದ್ದಾಗ ನೀವು tax ಹಾಕ್ ಅವ್ರಿಗೆ ನೀವು ಫೈನ್ ಹಾಕಬಹುದೇ ವಿನಃ ಫೈನ್ ಹಾಕಕ್ಕೆ ಸಲುವಾಗಿ ಏನೋ ಒಂಥರ ಮುಚ್ಚಿಟ್ಕೊಂಡು ಬಂದು ಅದನ್ನು ನೀವು ದಾಳಿ ಮಾಡೋದಿದ್ದಿಲ್ಲ, ಇದಾಗಬಾರ್ದು ಅನ್ನೋದು.